ಮಹಿಳೆಯರ ಮನಗೆದ್ದಿರೋ ಗ್ಯಾರಂಟಿಗಳು ಪಕ್ಷದ ಕೈ ಹಿಡಿಯುತ್ತೆ ಅನ್ನೋದು Congress ನ ಲೆಕ್ಕಾಚಾರ. ಒಗ್ಗಟ್ಟಿನಿಂದ ಚುನಾವಣೆ ನಡೆಸಿದ್ರೆ ರಾಜ್ಯದಲ್ಲಿ 14ರಿಂದ 15 ಸ್ಥಾನ ಗೆಲ್ಲಬಹುದು ಅಂತ ಸಮೀಕ್ಷೆಗಳು ಈಗಾಗಲೇ ವರದಿಯನ್ನ ಕೊಟ್ಟಿವೆ. ಆದರೆ ಆರೇಳು ಕ್ಷೇತ್ರಗಳಲ್ಲಿ Congress ಗೆ ಒಳಏಟು ಬೀಳೋ ಸಾಧ್ಯತೆಗಳು ಕೂಡ ದಟ್ಟವಾಗಿ ಕಾಣಿಸ್ತಾ ಇರೋದ್ರಿಂದ Congress ಗೆ ಇದರಿಂದ ಒಂಚೂರು ಕಂಗಾಲಾಗಿದೆ. ಕೆಲವು ಪ್ರಮುಖ ನಾಯಕರ ಪಕ್ಷಾತೀತ ಸ್ನೇಹ ಆಯ್ದ ಕ್ಷೇತ್ರಗಳಲ್ಲಿ ಪಕ್ಷದ ಅಭ್ಯರ್ಥಿಗೆ ಹೊಡೆತ ಕೊಡೋ ಸಾಧ್ಯತೆಗಳು ಕೂಡ ಇದೆ. ಹಾಗೆ ಆಂತರಿಕ ಸಂಘರ್ಷಗಳು ಅನೇಕ ಕಡೆಗಳಲ್ಲಿ ಪಕ್ಷದ ಅಭ್ಯರ್ಥಿಯ ಫಲಿತಾಂಶದ ಮೇಲೆ ಪರಿಣಾಮ ಬೀರಬಹುದು. ಮುಖ್ಯವಾಗಿ ಪಕ್ಷದ ಒಳಗಿನ ಗುಂಪುಗಳ ನಡುವಿನ ಶಕ್ತಿ ಸಮತೋಲನದ ಆಟ ಹಾಗೆ ಭವಿಷ್ಯದ ನಾಯಕತ್ವದ ಲೆಕ್ಕಾಚಾರದೊಂದಿಗೆ ಕೆಲವರು ಮುಂದಿಡುವ ಹೆಜ್ಜೆಗಳು ಪಕ್ಷದ ಗರಿಷ್ಠ ಸಾಧನೆಗೆ ಅಡ್ಡಿಯಾಗಬಹುದು ಅಂತ ಕೂಡ ತಜ್ಞರು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಗೆ ಮೊದಲಿಂದಾನು ಪಕ್ಷದ ಪರವಾಗಿ ಸರ್ವೆ ನಡೆಸ್ತಾ ಇರೋ ತಜ್ಞರು ಎಐಸಿಸಿಗೆ ಈ ಸಂಬಂಧ ಒಂದು ಸ್ಪಷ್ಟ ಸಂದೇಶ ಕೊಟ್ಟಿದ್ದಾರೆ. ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಖುದ್ದು ಇದ್ರ ಬಗ್ಗೆ ನಿಗಾ ವಹಿಸಲಿದ್ದಾರೆ. ಕೆಲವು ನಾಯಕರ ವೈಯಕ್ತಿಕ ವರ್ಚಸ್ಸನ್ನ ಜಾಸ್ತಿ ಮಾಡಿಕೊಳ್ಳೋ ಆಶಯ ಹಾಗೆ ಭವಿಷ್ಯದ ರಾಜಕಾರಣದ ಲೆಕ್ಕಾಚಾರಗಳು ಪಕ್ಷದ ಗೆಲುವಿನ ಹಾದಿಗೆ ತೊಡಕು ಉಂಟು ಮಾಡಬಹುದು ಅನ್ನೋ ರೀತಿಯಲ್ಲೇ ಕಾಣಿಸ್ತಾ ಇರೋದ್ರಿಂದ ಇದು Congress ಗೆ ಅತಿ ದೊಡ್ಡ ಚಾಲೆಂಜ್ ಆಗಿದೆ. ಇನ್ನು ಕುಟುಂಬಗಳ ಹಿಡಿತದಲ್ಲಿರೋ ಬೆಳಗಾವಿಯಲ್ಲೇ ಒಳ ಏಟಿನ ಆತಂಕ ಜಾಸ್ತಿ ಇದೆ. ಸೀಮಿತ ಅವಧಿಯಲ್ಲೇ ಒಂದು ಕುಟುಂಬದಲ್ಲಿ ಮೂವರು ನಾಯಕರಿಗೆ ವಿಸ್ತರಣೆಯಾಗೋದು ಜಿಲ್ಲೆಯ ಪ್ರಮುಖರಲ್ಲಿ ಗಂಭೀರ ಆಲೋಚನೆಗೂ ಕಾರಣ. ಈ ಪ್ರಭಾವದಲ್ಲಿ ತಾವು ಕಳೆದು ಹೋಗೋ ಅಭದ್ರತೆ ಕೆಲವು ಶಾಸಕರನ್ನು ಕಾಡ್ತಾ ಇದೆ. ನಿರೀಕ್ಷಿತ ಗೆಲುವಿನಿಂದ ರಾಜ್ಯ ಮಟ್ಟದಲ್ಲಿ ಪರ್ಯಾಯ ನಾಯಕತ್ವಕ್ಕೆ ಬಲ ಸಿಗುತ್ತೆ ಅನ್ನೋ ಲೆಕ್ಕಾಚಾರಗಳು ಕೂಡ Congress ವಲಯದಲ್ಲಿದೆ. ಈ ಸವಾಲನ್ನ ಪಕ್ಷ ಮೆಟ್ಟಿ ನಿಲ್ಲೋದಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ ಕೂಡ ಎದ್ದಿದೆ. ಇನ್ನೊಂದು ಕಡೆ ತುಮಕೂರಿನಲ್ಲಿ ಮುದ್ದ ಹನುಮೇಗೌಡರು ಪಕ್ಷಕ್ಕೆ ಮರಳೋದಕ್ಕೆ ವರಿಷ್ಠರು ಒಪ್ತಾ ಇರಲಿಲ್ಲ. ಆರಂಭದಲ್ಲೇ ಒಂದ್ ರೀತಿ ತಗಾದೆ ತೆಗೆದಿದ್ರು. ಸೊ ಕ್ಷೇತ್ರದಲ್ಲಿ ಯಾವ ರೀತಿ ಕೈ ಆಡಿಸ್ತಾರೆ, ಜೊತೆಗೆ ಎದುರಾಳಿ ಪಕ್ಷದ ಅಭ್ಯರ್ಥಿ ಜೊತೆಗಿನ ಈ ನಾಯಕರ ಗೆಳೆತನ ಯಾವ ರೀತಿ ಪರಿಣಾಮ ಬೀರಬಹುದು ಅನ್ನೋ ಕುತೂಹಲ ಕೂಡ Congress ನಲ್ಲಿದೆ. ಇನ್ನು ಕೋಲಾರದ ಟಿಕೆಟ್ ವಿಚಾರದಲ್ಲಿ ಜಿಲ್ಲೆಯ ಸಚಿವ ಹಾಗೆ ಶಾಸಕರು ಬದ್ಧವೈರಿಗಳಂತೆ ಕಾದಾಡಿದ್ರು. ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಪರಸ್ಪರ ಪಟ್ಟುಗಳನ್ನ ಪ್ರಯೋಗಿಸಿದ್ದ ನಾಯಕರು ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನಕ್ಕೆ ಅನಿವಾರ್ಯವಾಗಿ ಒಪ್ಪಿಗೆ ಕೊಟ್ಟಿದ್ದಾರೆ. ಈ ಜಿಲ್ಲೆಯ ಪ್ರಮುಖರ ಈ ಹಾವು ಏಣಿ ಆಟದಲ್ಲಿ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಪ್ರಾಮಾಣಿಕ ದುಡಿಮೆ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯನಾ ಅನ್ನೋ ಚಿಂತೆ ವರಿಷ್ಠರಿಂದ ಹಿಡಿದು ಸಾಮಾನ್ಯ ಕಾರ್ಯಕರ್ತರನ್ನೂ ಕೂಡ ಕಾಡ್ತಾ ಇದೆ. ಇನ್ನು ಚುನಾವಣಾ ಫಲಿತಾಂಶ ನಿರ್ಣಾಯಕವಾಗಿ ಇಲ್ಲದೆ ಇದ್ರೂ ರಾಜ್ಯ ನಾಯಕರ ಸಾಮರ್ಥ್ಯ ಹಾಗೆ ವರ್ಚಸ್ಸಿಗೆ ಸಾಣೆ ಹಿಡಿಯುತ್ತೆ ಅನ್ನೋದಂತೂ ಖಚಿತ. ಮೈಸೂರಿನಲ್ಲಿ ಸಿಎಂ Siddaramaiah ನವರು ಸೋಮವಾರ ಕೊಟ್ಟಿರುವಂತಹ ಹೇಳಿಕೆ ಕೂಡ ಮಹತ್ವ ಪಡೆದುಕೊಂಡಿದೆ. ತವರಿನಲ್ಲಿ ಅತಿ ಹೆಚ್ಚಿನ ಅಂತರದ ಗೆಲುವು ಸಿಕ್ಕರೆ ನನ್ನನ್ನ ಯಾರೂ ಅಲ್ಲಾಡಿಸೋದಕ್ಕೆ ಸಾಧ್ಯ ಇಲ್ಲ, ನನ್ನನ್ನ ಉಳಿಸಬೇಕಾದವರು ನೀವೇ ಅಂತ ವರುಣ ಮತದಾರರನ್ನ ಉದ್ದೇಶಿಸಿ ಹೇಳಿಕೆ ಕೊಟ್ಟಿದ್ರು. BJP ಜೆಡಿಎಸ್ ಮೈತ್ರಿಕೂಟದ ಜೊತೆಗೆ ಸ್ವಪಕ್ಷೀಯರಿಗೂ ಇದರಲ್ಲಿ ಸಂದೇಶ ಇದೆ ಅಂತ ಹೇಳಲಾಗ್ತಿದೆ. 2019ರ ಚುನಾವಣೆಯಲ್ಲಿ Congress ಪಾಲಿಗೆ ರಾಜ್ಯದಲ್ಲಿ ಸಿಕ್ಕಿದ್ದ ಏಕೈಕ ಸೀಟು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವೂ ಕೂಡ ಒಳಏಟಿನ ಆತಂಕದಿಂದ ಏನು ಹೊರತಾಗಿಲ್ಲ.
ಮೈಸೂರು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಗಳಲ್ಲಿ ಒಳೇಟಿನ ಸಾಧ್ಯತೆಗಳ ಮೇಲೆ ಸೂಕ್ಷ್ಮವಾಗಿ ನಿಗಾ ಇಡಬೇಕು ಅಂತ ಪರಿಣಿತರು ವರಿಷ್ಠರಿಗೆ ಸಲಹೆ ಕೊಟ್ಟಿದ್ದಾರಂತೆ. ಇವರು ಕೊಟ್ಟಿರುವ ರಿಪೋರ್ಟ್ನಲ್ಲಿ ಎಲ್ಲೆಲ್ಲಿ Congress ಗೆ ವಾರ್ನಿಂಗ್ ಬೆಲ್ ಕೊಟ್ಟಿದ್ದಾರೆ ಗೊತ್ತಾ? ಬೆಳಗಾವಿ, ಬಾಗಲಕೋಟೆ, ಚಿಕ್ಕಬಳ್ಳಾಪುರ, ಬೀದರ್, ಮೈಸೂರು, ಬೆಂಗಳೂರು ಗ್ರಾಮಾಂತರ ಹಾಗೆ ಕೋಲಾರ. ಸೊ ಈ ಕ್ಷೇತ್ರಗಳಲ್ಲಿ Congress ಗೆ ದೊಡ್ಡ ಸವಾಲೇ ಎದುರಾಗಿದೆ.